ಲೀಡರ್ ಮಾಡ್ತಾರ, ಹಿರಿಯರು ಯಾರ ಮಾಡ್ತಾರ, ಮಾಡಿ ಒಂದ್ ಸ್ವಲ್ಪ ಕನ್ಸಿಡರ್ ಮಾಡ್ರಿ ಅಂತ ಹೇಳಿದ್ದೆ. ಇಲ್ಲ, ಟ್ರಾಫಿಕ್ ಬ್ಯಾಡ್ ಅಂತ ಬರ್ಕೊಡ್ರಿ ನಮ್ಗೆ ಅಂತ ಹೇಳಿ. ಅದಾದ್ಮೇಲೆ ನೀ ಇರೋದ್ ಎದಕ್ಕಪ್ಪ? ಆದಷ್ಟು ಸರ್ ಅಂದ್ರೆ ನಾನು ಇರೋದು ಕೇಸ್ ಹಾಕಕ್ಕ, ಫೈನ್ ಬರ್ಯಾಕ. ಕೇಸ್ ಹಾಕಕ್ಕಂತಲ್ಲ, ಫೈನ್ ಹಾಕ.
ಈಗ ಟ್ರಾಫಿಕ್ ಪೊಲೀಸ್ ಇರೋದ ಮೇಡಮ್, ಟ್ರಾಫಿಕ್ ಕಂಟ್ರೋಲು, ಟ್ರಾಫಿಕ್ awareness ಮತ್ತೆ ಟ್ರಾಫಿಕ್ ಫೈನ್ ಹಾಕೋದು, ಆಕ್ಸಿಡೆಂಟ್ ಕೇಸ್ ಆಗ್ಲಾರ್ದಂಗೆ ಮಾಡಿ.
ನೀವ್ ಎದಕ್ ಮಾತಾಡ್ತೀರಮ್ಮ? ಎದಕ್ ಮಾತಾಡ್ತೀರಿ ನೀವು? ನಾನೇನ್ ಹೇಳ್ತೀನಿ ಅಂದ್ರೆ, ನೀವೆಲ್ಲ ಹೇಳಿದ್ರಲ್ಲ ಮೂರು, ಅವ್ ಹೇಳಿದ್ರೆ ನಾನು ನಿಮ್ ಗಾಡಿ ಇಲ್ಲ.
ಆಯ್ತು ಆಯ್ತು, ಅವ್ರು ಗೊತ್ತಾಗಲ್ಲ ಅಲ್ಲ ಅವರ
ಇಲ್ಲ ಅಲ್ಲ, ಇವ್ರಿಗೆ ಹೆಂಗದ ಅಂದ್ರೆ ಮದ ಮದ ಜಾಸ್ತಿ ಆಗಿದೆ ನಿಮಗೆ.
ಮೇಡಮ್.
ಏನ್ ಯಾರ ಜೊತೆ ಮಾತಾಡಕತ್ತೀರ?
ಮೇಡಮ್, ಆಯ್ತು ಮೇಡಮ್, ನಾವು ಹೇಳ್ತೀವಿ.
ಯಾಕೆ ಹೇಳ್ತೀನಿ? ನಾ ಇಲ್ಲಿ ಕೊಡ್ತೀನಲ್ಲ, ರೈಟ್ ಏನೇ ಕೊಡಿದ್ರೆ ಹೋಗಲ್ಲ. ಕರಿತೀರಿ ಎಸ್ಪಿಯವರಿಗೆ.
ಏನಂತ ಏನಂತ
ಆತ ಏನ್ ಹೇಳಿಕೆ ಕೊಟ್ಟರು ಏನಂದ್ರೆ, ನಾನಿರೋ ನನ್ ಕೆಲ್ಸ ಇರೋದೇ ಫೈನ್ ಹಾಕೋದು, ಟ್ರಾಫಿಕ್ PSI ಇರೋದು ಫೈನ್ ಹಾಕಕ್ಕ.
ಟ್ರಾಫಿಕ್ ಫೈನ್ ಹಾಕೋದ್ ಕೆಲಸ.
ಹೇಳ್ರಿ, ನಾನು ಅದನ್ನ ತಗೊಂಡ್ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ನಮ್ ಜನರು ಸಾಯ್ತಾರ, ಎಲ್ಲಾರು ಫೈನ್ ಫೈನ್ ಅಂದ್ರೆ ಏನ್ ರೂಲ್?
ಅಲ್ಲ ಮೇಡಮ್, ಅವ್ರಿಗೆ ಏನ್ ಆಗ್ಬಾರ್ದು ಅಂತೇಳಿ ಸಸ್ಪೆಂಡ್ ಮಾಡಿರ್ತೀವಿ ಮೇಡಮ್. ಈ ಸುಮ್ಮನೆ ನಡ್ಕೊಂತ ಹೋದ್ರೆ ಫೈನ್ ಹಾಕಲ್ಲ. ಹೆಲ್ಮೆಟ್ ಹಾಕೋದ್ರೆ ಯಾರು ಕೇಳಲ್ಲ ಮೇಡಮ್. ಹೆಲ್ಮೆಟ್ ಹಾಕೋ ಯಾರಿಗೂ ಗಾಡಿ ನಿಲ್ಸಲ್ಲ.
ಈಗ ಆಯ್ತಲ್ಲ, ನಾನು ಹಾಕಬೇಡ ಅಂತ ಹೇಳ್ತೀನಿ. ನನಗೆ ಅವ್ರದ್ದೊಂದು ಡೀಟೇಲ್ ಕೊಡಂತ ಕೇಳ್ತೀನಿ.
ಅಲ್ಲ ಅಲ್ಲ ಮೇಡಮ್, ಹಾಕ್ಬಾರ್ದಂತ ಟ್ರಾಫಿಕ್ ವೈಲೇಷನ್ಸ್ ಆದ್ರೆ ಹಾಕ್ಬೇಡ ಅಂತ ಹೇಳಿದ್ರೆ ಹೆಂಗ್ ಮೇಡಮ್?
ಇಲ್ಲ, ನಾನು ಹಾಕಬಾರ್ದು ಅಂತ ಹೇಳಿಲ್ಲ. ನಾನು ಹಂಗ ಹೇಳಿನಿ? ಹಂಗ ಹೇಳಿನಿ ನಾನು?
ಅಲ್ಲ, ಅದನ್ನೇ ನಾ ಹೆಲ್ಮೆಟ್ ಹಾಕೊಳ್ಳೋರ್ಗೆ ಯಾರು ಹಾಕಲ್ಲ ನಾವು.
ಇಲ್ಲ, ಎಷ್ಟು ಈಗ ಅಲ್ಲ ಹೇಳ್ರಿ ಸರ್, ಹೆಲ್ಮೆಟ್ ಹಾಕೊಳ್ಳೋರಿಗೆ ಹಾಕ್ಬಾರ್ದಂತ ನಾನು ಎಂದಾದ್ರೂ ಹೇಳಿನಿ?
ಹೆಲ್ಮೆಟ್ ಹಾಕ
ಹೇಳಿಲ್ಲ ನಾನು. ಇವ್ರು ಹೇಳೋದಕ್ ನಾನು ಹೇಳ್ತಾ ಇದ್ದೀನಿ. ಇವ್ರೇನ್ ಹೇಳ್ತಾರಂದ್ರೆ, ನಾನು ಇರೋದೇ ನಾನು ಫೈನ್ ಹಾಕ, ಅದಕ್ಕ ನೀವು ಆನ್ಸರ್ ಮಾಡ್ತೀರಿ. ಇದೊಂದು ಬೇರೆ ಇಲ್ಲ. ನಾನೇನೊಂದ್ ಬೇರೆ ಕೇಳಿನಿ, ಒಂದ್ ರೇಟಿಂಗ್ ಕೊಡ್ರಿ ಅಂತ ಕೇಳ್ತಾರೆ.
ಆಯ್ತು, ಕೊಟ್ಟು ಕಳಿಸ್ತೀವಿ.
ಕೊಡ್ರಿ, ಇಲ್ಲೇ ಇರ್ತೀನಿ ನಾನು. ಕೊಟ್ಟೆ ಕಳಿಸ್ಲಿ, ನಾನು ಯಾಕೆ ಕೊಡ್ತೀನಿ?
ಅಲ್ಲಿ ಎಷ್ಟು ಸರ್ ಕೇಳಿ ಕೊಡ್ಬೇಕು ಮೇಡಮ್ ನಾವ್ ಏನ್?
ಏನು ನೀವು ಕೇಳ್ರಿ ಸರ್, ನಾನು ಇಲ್ಲೇ ಇರ್ತೀನಿ.
ಅಲ್ಲ ಅಲ್ಲ, ನಾವ್ ಏನ್ ಕೇಳಿದ್ರಿ ಅದನ್ನ ಕೊಡಕ್ ಮೇಡಮ್ ಅವ್ರು ಕೇಳಕತ್ತಾರ ಸರ್, ಕೊಡ್ತೀವಿ ಅಂತ ಹೇಳಿ
ಇಲ್ಲ, ನಾನು ಇಲ್ಲೇ ನಿಂದಿರ್ತಾರ, ಕೊಡ್ರಿ ಅಂತ ಹೇಳ್ರಿ ನೀವು. ನಾನು ಇಲ್ಲಿ ಇರ್ತೀನಿ. ಯಾಕೆ ನನಗೇನು ಇಲ್ಲಿ ನಿಂದಿರ್ತಾರಲ್ಲ?
ಕೊಡ್ಬೇಕಂತ ಎಲ್ಲಿದೆ ಫೈನ್ ಅನ್ನ ಹಾಕದಿರ್ಲಿ.
ಏನು ಏನ್ ಮತ್ತೆ ಅನ್ಬೇಕಂತ ಅದ ಲೀಡರ್ ಮಾಡ್ತಾರ, ಹಿರಿಯರು ಯಾರ ಮಾಡ್ತಾರ, ಮಾಡಿ ಒಂದ್ ಸ್ವಲ್ಪ ಕನ್ಸಿಡರ್ ಮಾಡ್ರಿ ಅಂತ ಹೇಳಿದ್ದೆ. ಇಲ್ಲ, ಟ್ರಾಫಿಕ್ ಬ್ಯಾಡ್ ಅಂತ ಬರ್ಕೊಡ್ರಿ ನಮ್ಗೆ ಅಂತ ಹೇಳಿ. ಅದಾದ್ಮೇಲೆ ನೀ ಇರೋದ್ ಎದಕ್ಕಪ್ಪ? ಆದಷ್ಟು ಸರ್ ಅಂದ್ರೆ ನಾನು ಇರೋದು ಕೇಸ್ ಹಾಕಕ್ಕ, ಫೈನ್ ಬರ್ಯಾಕ. ಕೇಸ್ ಹಾಕಕ್ಕಂತಲ್ಲ, ಫೈನ್ ಹಾಕ.
ಈಗ ಟ್ರಾಫಿಕ್ ಪೊಲೀಸ್ ಇರೋದ ಮೇಡಮ್, ಟ್ರಾಫಿಕ್ ಕಂಟ್ರೋಲು, ಟ್ರಾಫಿಕ್ awareness ಮತ್ತೆ ಟ್ರಾಫಿಕ್ ಫೈನ್ ಹಾಕೋದು, ಆಕ್ಸಿಡೆಂಟ್ ಕೇಸ್ ಆಗ್ಲಾರ್ದಂಗೆ ಮಾಡಿ.
ನೀವ್ ಎದಕ್ ಮಾತಾಡ್ತೀರಮ್ಮ? ಎದಕ್ ಮಾತಾಡ್ತೀರಿ ನೀವು? ನಾನೇನ್ ಹೇಳ್ತೀನಿ ಅಂದ್ರೆ, ನೀವೆಲ್ಲ ಹೇಳಿದ್ರಲ್ಲ ಮೂರು, ಅವ್ ಹೇಳಿದ್ರೆ ನಾನು ನಿಮ್ ಗಾಡಿ ಇಲ್ಲ.
ಆಯ್ತು ಆಯ್ತು, ಅವ್ರು ಗೊತ್ತಾಗಲ್ಲ ಅಲ್ಲ ಅವರ
ಇಲ್ಲ ಅಲ್ಲ, ಇವ್ರಿಗೆ ಹೆಂಗದ ಅಂದ್ರೆ ಮದ ಮದ ಜಾಸ್ತಿ ಆಗಿದೆ ನಿಮಗೆ.
ಮೇಡಮ್.
ಏನ್ ಯಾರ ಜೊತೆ ಮಾತಾಡಕತ್ತೀರ?
ಮೇಡಮ್, ಆಯ್ತು ಮೇಡಮ್, ನಾವು ಹೇಳ್ತೀವಿ.
ಯಾಕೆ ಹೇಳ್ತೀನಿ? ನಾ ಇಲ್ಲಿ ಕೊಡ್ತೀನಲ್ಲ, ರೈಟ್ ಏನೇ ಕೊಡಿದ್ರೆ ಹೋಗಲ್ಲ. ಕರಿತೀರಿ ಎಸ್ಪಿಯವರಿಗೆ.
ಏನಂತ ಏನಂತ
ಆತ ಏನ್ ಹೇಳಿಕೆ ಕೊಟ್ಟರು ಏನಂದ್ರೆ, ನಾನಿರೋ ನನ್ ಕೆಲ್ಸ ಇರೋದೇ ಫೈನ್ ಹಾಕೋದು, ಟ್ರಾಫಿಕ್ PSI ಇರೋದು ಫೈನ್ ಹಾಕಕ್ಕ.
ಟ್ರಾಫಿಕ್ ಫೈನ್ ಹಾಕೋದ್ ಕೆಲಸ.
ಹೇಳ್ರಿ, ನಾನು ಅದನ್ನ ತಗೊಂಡ್ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ನಮ್ ಜನರು ಸಾಯ್ತಾರ, ಎಲ್ಲರೂ ಫೈನ್ ಫೈನ್ ಅಂತ ಏನ್
ಮೇಡಮ್, ಅವ್ರು ಏನ್ ಹಾಕ್ಬಾರ್ದು ಅಂತ ಹೆಲ್ಮೆಟ್ ಹಾಕೊಂಡ್ರೆ ಯಾರು ಕೇಳಲ್ಲ ಮೇಡಮ್. ಹೆಲ್ಮೆಟ್ ಹಾಕೋ ಯಾರಿಗೂ ಗಾಡಿ ನಿಲ್ಸಲ್ಲ.
ಈಗ ಆಯ್ತಲ್ಲ, ನಾನು ಹಾಕಬೇಡ ಅಂತ ಹೇಳ್ತೀನಿ. ನನಗೆ ಅವರು ಅವ್ರದ್ದೊಂದು ಡೀಟೇಲ್ ಕೊಡಂತ ಕೇಳ್ತೀನಿ.
ಅಲ್ಲ ಅಲ್ಲ ಮೇಡಮ್, ಹಾಕ್ಬಾರ್ದಂತ ಟ್ರಾಫಿಕ್ ವೈಲೇಷನ್ಸ್ ಆದ್ರೆ ಹಾಕ್ಬೇಡ ಅಂತ ಹೇಳಿದ್ರೆ ಹೆಂಗ ಮೇಡಮ್?
ಇಲ್ಲ, ನಾನು ಹಾಕಬಾರ್ದು ಅಂತ ಹೇಳಿಲ್ಲ. ನಾನು ಹಂಗೆ ಹೇಳಿನಿ, ಹಂಗೆ ಹೇಳಿನಿ ನಾನು.
ಅಲ್ಲ, ಅದಕ್ಕೆ ನಾ ಹೆಲ್ಮೆಟ್ ಹಾಕೊಳ್ಳೋರ್ಗೆ ಯಾರು ಹಾಕಲ್ಲ ನಾವು.
ಇಲ್ಲ, ಎಷ್ಟು ಈಗ ಅಲ್ಲ ಹೇಳ್ರಿ ಸರ್, ಹೆಲ್ಮೆಟ್ ಹಾಕೊಳ್ಳೋರಿಗೆ ಹಾಕ್ಬಾರ್ದು ಅಂತ ನಾನು ಎಂದಾದ್ರೂ ಹೇಳಿನಿ?
ಹೆಲ್ಮೆಟ್ ಹಾಕ
ಹೇಳಿಲ್ಲ ನಾನು. ಇವ್ರು ಹೇಳೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇವ್ರೇನ್ ಹೇಳ್ತಾರಂದ್ರೆ ನಾನು ಇರೋದೇ ನಾನು ಫೈನ್ ಅಂತ, ಅದಕ್ಕೆ ನೀವು ಆನ್ಸರ್ ಕೊಡ್ತೀನಿ. ಇದೊಂದು ಬೇರೆ ಇಲ್ಲ. ಕೊಡ್ ನಾನೇನೋ ಬೇರೆ ಕೇಳಿನಿ, ಒಂದ್ ರೇಟಿಂಗ್ ಕೊಡ್ರಿ ಅಂತ ಕೇಳ್ತಾರೆ.
ಆಯ್ತು, ಕೊಟ್ಟು ಕಳಿಸ್ತೀವಿ.
ಕೊಡ್ರಿ, ಇಲ್ಲೇ ಇರ್ತೀನಿ ನಾನು. ಕೊಟ್ಟೆ ಕಳಿಸ್ಲಿ, ನಾನು
ಅಲ್ಲಿ ಎಷ್ಟು ಸರ್ ಕೇಳಿ ಕೊಡ್ಬೇಕು ಮೇಡಮ್ ನಾವ್ ಏನ್ ಅಲ್ಲ ಅಲ್ಲ, ನಾವ್ ಏನ್ ಕೇಳಿದ್ರಿ ಅದನ್ನ ಕೊಡಕ್ ಮೇಡಮ್ ಅವ್ರು ಕೇಳಕತ್ತಾರ ಸರ್, ಕೊಡ್ತೀವಿ ಅಂತ ಹೇಳಿ
ಏನು ನೀವು ಕೇಳ್ರಿ ಸರ್, ನಾನು ಇಲ್ಲೇ ಇರ್ತೀನಿ. ಇಲ್ಲ, ನಾನು ಇಲ್ಲೇ ನಿಂದಿರ್ತಾರ, ಕೊಡ್ರಿ ಅಂತ ಹೇಳ್ರಿ ನೀವು. ನಾನು ಇಲ್ಲಿ ಇರ್ತೀನಿ. ಯಾಕೆ ನನಗೇನು ಇಲ್ಲಿ ನಿಂದಿರ್ತಾರಲ್ಲ? ಏನು ಏನು ಮತ್ತೆ ಅನ್ಬೇಕಂತ ಅದ.
ಕೊಡ್ಬೇಕಂತ ಎಲ್ಲಿದೆ ಫೈನ್ ಅನ್ನ ಹಾಕದಿರ್ಲಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.